ಇವ್ರಿಗೆ ತಮ್ಮ ಕುಟುಂಬ ಆದ್ರೆ ಕುಟುಂಬ, ಬೇರೆ ಕುಟುಂಬ ಆದ್ರೆ ಕುಟುಂಬ ಅಲ್ಲ ಇವ್ರಿಗೆ. ಇವ್ರು ಹೇಳಿದ್ದೇನು ಫಸ್ಟ್ 2814 ಪೋಸ್ಟ್, ಇವ್ರು ತಗೊಂಡಿದ್ದು 1000 ಪೋಸ್ಟ್. ಈಗ ಹೇಳೋಕರ 1000 ಪೋಸ್ಟ್, ಇನ್ನು 814 ಪೋಸ್ಟ್ ಹೋಗ್ಕೊಂತ ಹೋಗ್ಬೇಕು ನಾವು.
ಇದ್ರಾಗೇನು ಸರ್ಕಾರ ತಪ್ಪಾಯ್ತು, ಡಿಪಾರ್ಟ್ಮೆಂಟ್ ತಪ್ಪು, ಎರಡು ಜನ ಸೇರೇ ತಪ್ಪು ಮಾಡಿದಾರೆ. ಹಂಗಾಗಿ ಇವತ್ತು ನಮ್ಮ 1814 ಕುಟುಂಬ ಬೀದಿಗೆ ಬಂದವು.
ನಾನು ಸಹ ಕುಟುಂಬ ಸಮೇತ ಕೂಡ ಬಂದಿದ್ದೀನಿ. ನಾನು ದಯಮಾಡಿ ರಾಮಲಿಂಗ ರೆಡ್ಡಿ ಅವರೇ, ನಮ್ಮ ಜೀವ ಉಳಿಸಿ. ನಮ್ಮ ತಾಯಿ, ನಮ್ಮ ತಂದೆ ಎಲ್ಲರೂ ಹಾಸ್ಪಿಟಲಲ್ಲಿದ್ದಾರೆ. ಸುಮಾರು ವರ್ಷಗಳಿಂದ ನಾವು ನಮ್ಮ ತಂದೆ ತಾಯಿಯನ್ನು ನಮಗೆ ದುಡಿದು ಟ್ರೈನಿಂಗನ್ನು ಕಳಿಸಿದ್ದಾರೆ. ಒಂದು ವೇಳೆ ಇದು ಏನಾದರೂ ನೌಕರಿ ಕೊಳ್ಳಂದರೆ ಕುಟುಂಬ ಸಮೇತವನ್ನು ಇದೇ MD office ಮುಂದೆ ನಾವು ವಿಷ ಕುಡಿದು ಸಾಯ್ತೇವೆ.
ಆಮೇಲೆ ಇವ್ರು ಗುತ್ತಿಗೆ ಆಧಾರದ ರುಚಿ ಹತ್ತಿ ಬಿಟ್ಟೈತ್ರಿ ಇವರಿಗೆ.
ನಾವು ಏನ್ರ ಕಷ್ಟ ನಮ್ಮ ಮಕ್ಳ ಸಂಬಂಧ ನಮ್ಮ ಸಂಕಟ ರೀ. ಹೆಂಡ್ರಂತೂ ಬಾಳೆ ಮಾಡುವಲ್ರಿ, ಅವ್ರು ಆರ್ಡರ್ ಕಾಪಿ ಬರ್ಬೇಕು, ನಾವು ಬಾಳೆ ಮಾಡ್ಬೇಕಂತ ಅವ್ರು ನಿಂತಾರ್ರಿ ಸರ. ಹೀಗಾಗಿ ಮಕ್ಳು ತಲೆ ಕೆಟ್ಟು ತಿರ್ಗಾಕತ್ತೇವೆ, ಅದನ್ನ ನೋಡ್ಕೊಂತ ನಾವು ಸಂಕಟ ಪಡ್ಕೊಂತ ನಾವು ಇಲ್ಲಿ ಕುಂತೇವ್ರಿ.
ಅವ್ರು ಹೇಳ್ತಾ ಇರೋದು ಒಂದೇ, ಸುಮ್ ಕೂತ್ಕೊಳ್ರಮ್ಮ, ಏನ್ ಮಾಡ್ಕೊಂಡಿದ್ದೀರಾ, ಈಗ ಏನ್ ಮಾಡ್ತೀರಾ ಮಾಡಿ ಅಂತಾರೆ. ನಾವ್ ಏನ್ ಮಾಡ್ಬೋದು ಇವರಿಗೆ ಅಂತೇಳಿ.
ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ನಾನು ಒಬ್ಬನೇ. ಈಗ ಅಲ್ಲಿ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಆರಾಮಿಲ್ಲ ಅಂದರೂ ಕೂಡ ನಾವು ಬಿಟ್ಟು ಬಂದೀವಿ.
ಹೆಚ್ಚು ಕಡಿಮೆ 2000 ಪೋಸ್ಟುಗಳನ್ನು ತುಂಬಿಕೊಳ್ತೇನೆ ಅಂತೇಳಿ ಎಲ್ಲ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟವರು ರಾಮಲಿಂಗಾರೆಡ್ಡಿ ಅವರು, ನಾನಲ್ಲ. NEKRTC, BMTC ಯಾಕೆ ಎಲ್ಲ ಹುದ್ದೆಗಳನ್ನು ತುಂಬಿಕೊಂಡ್ರಿ? ಅಕ್ಟೋಬರ್ 10ನೇ ತಾರೀಕಿನಿಂದ ಹಣಕಾಸು ಇಲಾಖೆಯ ಅನುಮೋದನೆಗಾಗಿ ಫೈಲ್ ಅಲ್ಲೇ ಇದೆ. 1000 ಹುದ್ದೆಗಳನ್ನು ಕೊಟ್ಟರು ಕೂಡ ನಾವು ಹೋರಾಟಕ್ಕೆ ಬಗ್ಗಲ್ಲ.
ಹುಬ್ಬಳ್ಳಿಯ ಗೋಕುಲ್ ರಸ್ತೆಯ ಮುಂಭಾಗದಲ್ಲಿರುವಂಥ ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಎದುರುಗಡೆಗೆ ಸುಮಾರು 1814 ಕುಟುಂಬಸ್ಥರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಂದರೆ 2019ರಲ್ಲಿ ಏನು ಸರ್ಕಾರ ಒಂದು ಅಧಿಸೂಚನೆಯನ್ನು ಹೊರಡಿಸುತ್ತೆ. ಈ ಒಂದು ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆಗೆ ಒಂದು ಕಾಲ್ಫಾರ್ಮ್ ಮಾಡಿಸುತ್ತೆ. ಅಲ್ಲಿ ಏನು ಈ ವಿವಿಧ ಹುದ್ದೆಗಳಿಗೆ ಏನು ಅರ್ಜಿಯನ್ನು ಸಲ್ಲಿಸ್ತಾರೆ. ಅದಾದ ನಂತರ 2814 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊತಾರೆ. ಅಲ್ಲಿಂದ ಏನು ಈ ಒಂದು ಅಲ್ಲಿ ಪಾಸಾದಂಥ ಅಭ್ಯರ್ಥಿಗಳು ಏನು ಬಸ್ ಡ್ರೈವರ್ ಆಗಿರ್ಬೋದು, ಇವರು ಅಲ್ಲಿ 6 ತಿಂಗಳ 90 ದಿನಗಳ ಹೀಗೆ ಒಂದು ಹೋಗಿ ಏನು ನೌಕರಿಯನ್ನು ಸಹ ಮಾಡಿ ಬರ್ತಾರೆ. ಅಂದರೆ ಆ ಒಂದು ಪೀರಿಯಡ್ನಲ್ಲಿ ಇವರಿಗೆ ಚಾಲನೆ ಮಾಡುವ ತರಬೇತಿಯನ್ನು ಸಹ ನೀಡ್ತಾರೆ. ಈ ಒಂದು ತರಬೇತಿಯನ್ನು ಪಡೆದ ನಂತರ ಈ ಒಂದು ಏನು 1814 ಕುಟುಂಬಗಳು ಬಹುಶಃ ಇವತ್ತು ರೋಡಿಗೆ ಬಂದಿವೆ ಅಂತ ಹೇಳ್ಬೋದು. ಯಾಕಂತಂದರೆ ಸರ್ಕಾರ ಒಂದು ಅಧಿಸೂಚನೆಯಲ್ಲಿ ಹೇಳಿದ್ದು 2814 ಏನು ನೌಕರಸ್ಥರನ್ನು ತೆಗೆದುಕೊಳ್ತೀವಂತ. ಆದರೆ ಮುಂದುವರೆದ ಭಾಗವಾಗಿ ಆರ್ಥಿಕ ಇಲಾಖೆ ನಮಗೆ ಈಗ 1000 ಅಭ್ಯರ್ಥಿಗಳನ್ನು ತೆಗೆದುಕೊಳ್ಳಲು ಹೇಳಿದೆ ಅಂತ 1000 ಅಭ್ಯರ್ಥಿಗಳಿಗೆ ನೇಮಕಾತಿ ಮಾಡ್ಕೋತಾರೆ. ಇದಾದ ನಂತರ ಮುಂದೆ 1814 ಏನು ನೌಕರಿ ಬಂದಿದೆ, ನಮಗೆ KSRTCಲಿ ನೌಕರಿ ಸಿಕ್ಕಿದೆ, ಇಂದು ಬರುತ್ತೆ ನಾಳೆ ಬರುತ್ತೆ ಆದೇಶ ಪ್ರತಿ ಅಂತ ಏನು ಕಾಯ್ಕೊಂಡು ಕುಂತಿದ್ದಾರೆ. ಅವರೆಲ್ಲೂ ಸುಮಾರು 6 ವರ್ಷಗಳ ಕಾಲ ಹೀಗೆ ಕಾಯ್ತಾ ಇದ್ದಾರೆ.
ಇದರಿಂದ ನೊಂದಂಥ ಏನು ಕುಟುಂಬಗಳಿವೆ ಇವತ್ತು ಅಕ್ಷರಶಃ ರೋಡಿಗೆ ಬಂದಿವೆ. ಅಂದರೆ ಇಲ್ಲಿ ಯಾರ ತಪ್ಪು? ಸರ್ಕಾರ ಮೊದಲು ತಾನೇ ಒಂದು ಅಧಿಸೂಚನೆ ನೀಡುತ್ತೆ, 2814 ಏನು ನೌಕರಸ್ಥ ನಾವು ತೆಗೆದುಕೊಳ್ತೇವಂತ ಎಕ್ಸಾಮ್ ಇಡುತ್ತೆ ಮತ್ತು ಅವರಿಗೆ 6 ತಿಂಗಳ ಕಾಲ ತರಬೇತಿಯೂ ನೀಡುತ್ತೆ. ತದಾದ ನಂತರ ಆರ್ಥಿಕ ವ್ಯವಸ್ಥೆ ನಮಗೆ ಏನು ಇಷ್ಟೇ 1,000 ಜನಕ್ಕೆ ನೌಕರಿಗೆ ತೆಗೆದುಕೊಳ್ಳೋ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ ಅಂತ ಹೇಳ್ತೆ. ಇದಾದ ನಂತರ ಮುಂದಿನ ವರ್ಷ ತೆಗೆದುಕೊಳ್ಬೋದು ಅಂತ ಏನು ಕಾಯ್ಕೊಂತ ಕುಳಿತಿದ್ದಾರೆ. ಇವತ್ತು ಇವರಿಗೆ ಯಾರು ಅನ್ಯಾಯ ಮಾಡಿದ್ದಾರೆ? ಸರ್ಕಾರ ಮಾಡ್ತಾ ಇದೆಯಾ ಅಥವಾ ಸಾರಿಗೆ ಸಂಸ್ಥೆ ಅನ್ಯಾಯ ಮಾಡ್ತೆ? ಇದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಕಳೆದ ವಿಧಾನಸಭೆಯಲ್ಲಿ ಕೂಡ ಏನು ಬೆಳಗಾವಿ ಸುವರ್ಣಸೌಧದಲ್ಲಿ ಇದನ್ನು ಇಲ್ಲಿ ಶಾಸಕರು ಏನು ಧ್ವನಿಯನ್ನು ಎತ್ತಿದ್ರು. ಅಲ್ಲಿಯೂ ಕೂಡ ಆದಷ್ಟು ಬೇಗ ನಾವು ಇವರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಅಲ್ಲಿ ಭರವಸೆಯೂ ಸಹ ನೀಡಿತ್ತು ಸರ್ಕಾರ. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಇದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಹಾಗಾದರೆ ಈ ಒಂದು ನೊಂದ ಕುಟುಂಬಗಳು ಏನು ಹೇಳ್ತಾ ಇದ್ದವು, ಅವರ ಸಮಸ್ಯೆಗಳು ಏನು ಅನ್ನುವುದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ನಾವು ಬೆಳಗಾವಿಯಿಂದ ಬಂದೇವ್ರಿ ಸರ. ಈಗ ರಾಮಲಿಂಗ ನಾವು 3 ದಿವಸ ಆತು ಇದನ್ನ ಸ್ಟ್ರೈಕ್ ಮಾಡಕತ್ತು. ಈಗ ಸಾರಿಗೆ ಸಚಿವರು ರಾಮಲಿಂಗ ರೆಡ್ಡಿ ಸರ್ ಬಂದಿದ್ರು. ಇವ್ರಿಗೆ ತಮ್ಮ ಕುಟುಂಬ ಆದ್ರೆ ಕುಟುಂಬ, ಬೇರೆ ಕುಟುಂಬ ಆದ್ರೆ ಕುಟುಂಬ ಅಲ್ಲ ಇವ್ರಿಗೆ. ನಾನು ಅವ್ರ ಮಗಳ ಸಮಾನ ಅದೇನಿ. ಕಾಲು ಬೀಳಕ್ ಹೋದ್ರೆ ಕುಂದ್ರಮ್ಮ ಕುಂದ್ರಮ್ಮ ಅಂತಾರೆ ಇವ್ರು. ಯಾಕ ನಮ್ಗೇನು ಮರ್ಯಾದೆ ಇಲ್ಲನ? ಇವ್ರು ನಮ್ಮ ಮನೆ ಬಾಕಲ್ತನ ಬಂದು ಓಟ್ ಹಾಕಿಸ್ಕೊಳತ್ನಾಗ ಮಗಳು ತಂದೆ ತಾಯಿ ಅಂತ ಅನ್ಕೊಂತ ಬರ್ತಾರೆ ಇವ್ರು. ಕುಂದ್ರಮ್ಮ ಕುಂದ್ರಮ್ಮ ಅಂತಾರೆ ಇವ್ರು. ಇವ್ರು ಹೇಳಿದ್ದೇನು ಫಸ್ಟ್ 2814 ಪೋಸ್ಟ್, ಇವ್ರು ತಗೊಂಡಿದ್ದು 1000 ಪೋಸ್ಟ್. ಈಗ ಹೇಳೋಕರ 1000 ಪೋಸ್ಟ್, ಇನ್ನು 814 ಪೋಸ್ಟ್ ಹೋಗ್ಕೊಂತ ಹೋಗ್ಬೇಕು ನಾವು. ಹೋಗ್ಕೊಂತ ಹೋಗ್ಬೇಕ. ತಂದ ಮನೆ ಭಾಳ ಆದ್ರ ಬಾಳೆ, ಮತ್ತೊಬ್ರು ಭಾಳ ಆದ್ರ ಬಾಳೆ ಇಲ್ಲ ಅಂದ್ರೆ ಇದಂತದು ತಮ್ಮದು. ಇವತ್ತಿಲ್ಲ ಏನಾರ ಅನ್ಯಾಯ ಮಾಡಿ ಹೋದ್ರ ನಾ ಬಿಟ್ಟೆನಿ, ಇಷ್ಟೆಲ್ಲ ಕುಟುಂಬ ಬಿಟ್ಟಿತ್ತು. ಮ್ಯಾಲ ಭಗವಂತ ಮಾಡಿದ್ರೆ ಬಿಡೋದ್ರ ಇಲ್ಲ, ನಕ್ಕಿ ಇದು ಶತಸಿದ್ಧ ಇದು.
2019ರೊಳಗೆ 2814 ಪೋಸ್ಟ್ ಕರೆದು ನಾವು ಈಗ 6 ವರ್ಷ ಆಯ್ತು. 6 ವರ್ಷಕ್ಕೆ 2814 ಬದಿಗಿಟ್ಬಿಡ್ರಿ. 2019ರಿಂದ 2814 ಪೋಸ್ಟ್ ಅವಾಗ ತೊಗೋಬೇಕಾಗಿತ್ತು, ತೊಗೊಂಡಿಲ್ಲ. ಕಾರಣ ಕೋವಿಡ್. ಅವ್ನ ಸೈಡಿಗೆ ಇಟ್ಬಿಡ್ರಿ. ಒಂದು ವರ್ಷಕ್ಕೆ 500, 500ರಿಂದ ಮಿನಿಮಮ್ ಒಂದು 400ರಿಂದ 500 ಹಿಡ್ರಿ ನೀವು. ರಿಟೈರ್ಡ್ ಆಗ್ತಾರಾ ಇಲ್ಲೋ ಡಿಪಾರ್ಟ್ಮೆಂಟ್ ಒಳಗೆ ಆಗ್ತಾರ್ರಿ. 6 ವರ್ಷದೊಳಗೆ ಮಿನಿಮಮ್ ವರ್ಷಕ್ಕೆ 500 ಅಂದ್ರೆ 3000 ಆಯ್ತು. 3000 ಪ್ಲಸ್ ಇದೊಂದು 2814, 5814 ಪೋಸ್ಟ್. ಬಟ್ ಅದ್ರಾಗ ಇವ್ರು ತುಂಬಿಕೊಂಡಿರೋದು 1000. ಮಾತು ಹೇಳಕ್ಕಂತ 1000 ತುಂಬ್ಕೊಂಡಾರ. ಹಾಂ, ಉಳಿದಂಥ ಹುದ್ದೆಗಳನ್ನು ಎಲ್ಲಿಂದ ಭರ್ತಿ ಮಾಡ್ಕೊಂತ ಡಿಪಾರ್ಟ್ಮೆಂಟು ಸರ್ಕಾರ ಸೇರಿ? ಇದ್ರಾಗೇನು ಸರ್ಕಾರ ತಪ್ಪಾಯ್ತು, ಡಿಪಾರ್ಟ್ಮೆಂಟ್ ತಪ್ಪು, ಎರಡು ಜನ ಸೇರೇ ತಪ್ಪು ಮಾಡಿದಾರೆ. ಹಾಗಾಗಿ ಇವತ್ತು ನಮ್ಮ 1814 ಕುಟುಂಬ ಬೀದಿಗೆ ಬಂದವು. ಇಲ್ಲಿಂದ ನಾವು ಯಾವುದೇ ರೀತಿಯಿಂದ ಆದೇಶ ಪತ್ರ ಕೊಡೋವರೆಗೂ ಇಲ್ಲಿಂದ ನಾವು ಕದಲಲ್ಲ. ನಮ್ಮದು ಲಕ್ಷ್ಮೇಶ್ವರ, ಗದಗ ಡಿಸ್ಟಿಕ್ ಸರ್.
ನಮ್ಮ ಊರು ಗುಲ್ಬರ್ಗ ಜಿಲ್ಲೆ ಆಳಂದ ತಾಲೂಕು ಕಿಣ್ಣಿ ಸುಲ್ತಾನ್ ಗ್ರಾಮದಿಂದ ಬಂದಿದ್ದೇನೆ. ನಾನು ಸಹ ಕುಟುಂಬ ಸಮೇತ ಕೂಡ ಬಂದಿದ್ದೇನೆ ನಾನು. ದಯಮಾಡಿ ರಾಮಲಿಂಗ ರೆಡ್ಡಿ ಅವರೇ, ನಮ್ಮ ಜೀವ ಉಳಿಸಿ. ನಮ್ಮ ತಾಯಿ, ನಮ್ಮ ತಂದೆ ಎಲ್ಲರೂ ಹಾಸ್ಪಿಟಲಲ್ಲಿದ್ದಾರೆ. ನಮ್ಮ ಬಾಳು ಬೆಳಕಾಗಬೇಕಾದ್ರೆ ಈ ಪೋಸ್ಟನ್ನು ನಮ್ಮ ಅಣ್ಣ ತಮ್ಮರನ್ನು ತಗೋಬೇಕು. ಯಾಕಂದರೆ ಸುಮಾರು ವರ್ಷಗಳಿಂದ ನಾವು ನಮ್ಮ ತಂದೆ ತಾಯಿಯನ್ನು ನಮಗೆ ದುಡಿದು ಟ್ರೈನಿಂಗನ್ನು ಕಳಿಸಿದ್ದಾರೆ. ಸುಮಾರು 1 ವರ್ಷಗಳ ಕಾಲವನ್ನು ನಾವು ಅಗ್ರಿಬೊಮ್ಮನಹಳ್ಳಿಯಲ್ಲಿ ಟ್ರೈನಿಂಗ್ ತಗೊಂಡಿದ್ದೇವೆ. ನೋಡಿ ಸಾಹೇಬರೇ, ಮಾನ್ಯ MD madam ಅವರೇ, ಇದು ನಮಗೆ ಬಾಳು ಬದುಕನ್ನು ಕೊಡಿ, ದಯಮಾಡಿ ಹೇಳ್ತೀನಿ. ಒಂದು ವೇಳೆ ಇದು ಏನಾದರೂ ನೌಕರಿ ಕೊಡಲಂದರೆ ಕುಟುಂಬ ಸಮೇತವನ್ನು ಇದೇ MD office ಮುಂದೆ ನಾವು ವಿಷ ಕುಡಿದು ಸಾಯ್ತೇವೆ. ಇಲ್ಲಿಂದ ನಾವು ಕದಲಲ್ಲ, ಯಾವುದೇ ಕಾರಣಕ್ಕೂ ಕದಲಲ್ಲ. ಇದು ಏನೇ ಬರಲಿ, ಮಳೆ ಗಾಳಿ ಏನೇ ಬರಲಿ, ನಮ್ಮ ಊರಿಗೆ ಹೋಗಬೇಕಾದ್ರೆ ನಮ್ಮ ಜೀವವನ್ನು ಹೋಗಬೇಕು ಹೊರತು ಇಲ್ಲಾಂದರೆ ನಾವು ಆಡೆ ಕಾಪಿಯನ್ನು ತಗೊಂಡು ಹೋಗಬೇಕು.
ನನ್ನ ಹೆಸರು ಕಲಂದರ್ ಅಂತಂದರೆ, ನಾನು ಒಂದು NW ಅಭ್ಯರ್ಥಿ.
ನವೆಂಬರ್ 10ನೇ ತಾರೀಕು ಬಂದೈತಿ. 3 ತಿಂಗಳ ನಂತರ Ramalinga Reddy ಅವರು ಇಲ್ಲಿ ಬಂದಾರ.
ಇಲ್ಲಿ ನಮಗೆ ಯಾಕೆ ನಾವಿಲ್ಲಿ ಎಲ್ಲರೂ ಕುಡಿಯೋ ಅಂತಂದ್ರೆ ನಮ್ಗೆ ಅನ್ಯಾಯ ಆಗೈತೆ ರೀ.
ಮುಂದೆ ಮತ್ತೆ 3 ತಿಂಗಳು ಕಾಯ್ಕೊಂತ ಕುಂದಿರ್ಬೇಕು ನಾವು ಇಲ್ಲಿ.
ಎದ್ರ ಸಂಬಂಧ ಅನ್ಯಾಯ ಆಗೈತೆ ಅಂತಂದ್ರೆ, ಕರೆದಿದ್ದು 2019ರಾಗ ಇವರು 2814 ಪೋಸ್ಟು, ಆದ್ರೆ ಅವ್ರು ತೊಗೊಂಡಿದ್ದು ಮಾತ್ರ 1000 ಪೋಸ್ಟು, ಉಳಿದಿರುವಂಥ 1814 ಪೋಸ್ಟ್ ಇವ್ರು ತೊಗೊಳಕ್ಕೆ ಹೋದ್ರೆ ಇವ್ರಿಗೆ ಆರ್ಥಿಕ ಪರಿಸ್ಥಿತಿ ಐತಿ, ಇವ್ರಿಗೆ ಅನುಮೋದನೆ ಇಲ್ಲ, ದುಡ್ಡಿಲ್ಲ ಅಂತಂದರು.
ಅದಕ್ಕೆ ನಾನು ಹೇಳ್ತೇನೆ, ಯಾರು ನಾಯಕತ್ವವನ್ನು ವಹಿಸಿ ಬಂದಿರಿ, ಯಾರು ಅಲ್ಲಿ ಡೆಲಿಗೇಷನ್ ಒಳಗೆ ಬರ್ತೀರಿ, ಅವರಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೋತೇನೆ. 1000 ಪೋಸ್ಟ್ ಅಲ್ಲ, 1814 ಪೋಸ್ಟ್ ಸರ್. ನೆನಪಿಟ್ಟುಕೊಳ್ಳಿ, ಡೇಟ್ ನಾ ಪುನಃ ಹೇಳ್ತಾ ಇದ್ದೇನೆ. ಜುಲೈ 18ನೇ ತಾರೀಕು ಹುಬ್ಬಳ್ಳಿಗೆ ಬಂದಾಗ ನೀವೇ ಹೇಳಿದಿರಿ.
ಆದ್ರೆ ನಾವು ಕೇಳೋದೇನಂತಂದ್ರೆ, ನಮ್ಮ ನೀವು ಎಷ್ಟು ಪೋಸ್ಟ್ ಕರೆದಿರಿ ಅಷ್ಟು ಕಂಪಲ್ಸರಿ ತಗೋರಿ.
ಆಗಸ್ಟ್ 10ನೇ ತಾರೀಕು ನೀವೇ ಸದನದೊಳಗೆ ನಿಂತ್ಕೊಂಡು ಮಾತಾಡಿದಿರಿ.
ಆಮೇಲೆ ಇವ್ರು ಗುತ್ತಿಗೆ ಆಧಾರದ ರುಚಿ ಹತ್ತಿಬಿಟ್ಟೈತ್ರಿ ಇವರಿಗೆ.
ಅದಕ್ಕಾಗಿ ನಮ್ಮ ಬೇಡಿಕೆ ಸ್ಪಷ್ಟ ಇದೆ.
ಗುತ್ತಿಗೆ ಆಧಾರ ಒಳಗೆ ತಗೊಂಡು ಅದರಲ್ಲಿ ಅವರಿಗೆ ಬೆನ್ನಿ ಸಿಗಾಗೋತೈತಿ.
1814 ಜನ ಕೂಡ ಒಳಗೆ ಹೋಗಬೇಕು.
ಯಾಕಂದ್ರೆ ಒಬ್ಬೊಬ್ಬರಿಗೆ ಹೆಸರಲ್ಲೇ ಗೌರ್ಮೆಂಟ್ನವ್ರಿಗೆ 32,000 ರೂಪಾಯಿ ಬಿಲ್ಲಿಂಗ್ ಮಾಡ್ಕೊಂಡು ಗುತ್ತಿಗೆ ಆಧಾರದವ್ರಿಗೆ 22,000 ರೂಪಾಯಿ ಕೊಟ್ಟಾಗ್ತಾರ.
ಅಲ್ಲಿವರೆಗೆ ನಮಗೆ ಹೋರಾಟ ಮುಂದುವರಿಯುತ್ತೆ ಅಂತಕ್ಕಂಥ ಮಾತನ್ನು ಹೇಳಬೇಕು. ನಾನು ಅವ್ರು ಪದೇ ಪದೇ ಹೇಳ್ತಾರೆ, ನೀವು ಮಾತಾಡಬೇಡ್ರಿ, ನೀವು ಮಾತಾಡಬೇಡ್ರಿ ಅಂತಂದ್ರೆ.
ಪ್ರತಿ ಹೆಡ್ಡಿಗೆ 10,000 ರೂಪಾಯಿ ತಿನ್ನೋತಾರ.
ನಾವು ಏನ್ರಿ ಕಷ್ಟ, ನಮ್ಮ ಮಕ್ಳ ಸಂಬಂಧ ನಮ್ಮ ಸಂಕಟ ರೀ. ಇಷ್ಟು ದಿನ ಆತ್ರಿ, ನೀವು ಬರೇ ಮುಂದೆ ಓಡ್ಸಕತ್ತೀರಿ. ಅವ್ರು ನೋಡಿದ್ರೆ ಏನು ಬಾಳೆ ಮಾಡವಲ್ರಿ, ಅವ್ರು ನೋಡ್ಕೊಂತ ನಾವು ಕುಂದ್ರದ್ರಿ. ಏನಾರ ಮಾಡೋಣ ನಿಮ್ಮದ ನೋಡ್ಕೊಂತ ಅವ್ರು ಕುಂತಾರ್ರಿ. ಹೆಂಡ್ರಂತೂ ಬಾಳೆ ಮಾಡವಲ್ರಿ. ಅವ್ರು ಆರ್ಡರ್ ಕಾಪಿ ಬರ್ಬೇಕು, ನಾವು ಬಾಳೆ ಮಾಡ್ಬೇಕಂತ ಅವ್ರು ನಿಂತಾರ್ರಿ ಸರ. ಈಗ ಇದನ್ನ ಕೊಡ್ಲಿಕ್ಕಂದ್ರೆ ಅವ್ರು ಬಾಳೆ ಬಿಟ್ಟು ಹೋಗ್ಬಿಡ್ತಾರೆ ಅವರು. ನಾವು ಮಕ್ಳ ಕರ್ನ ನಾವು ನೋಡ್ಬೇಕಲ್ರಿ. ಅದ್ರ ಸಂಬಂಧ ನಾವು 3 ದಿನ ಆತ್ರಿ ಹೊಟ್ಟೆ ಕುಳ್ಳಿ ನಾವು ಕುಂತೇವ್ರಿ. ಇಲ್ಲಿ ಆಗೈತೆ ಅಂತ ಮಾಡ್ಕೊಂಡ್ರೆ ಬಿಟ್ಟಾರ್ರಿ ಲಗ್ನನ. ಈಗ ಅದನ್ನ ಆರ್ಡರ್ ಕಾಪಿ ತೋರ್ಸಂತಾರ್ರಿ. ಅಂದ್ರೆ ನಾವು ಬಾಳೆ ಮಾಡ್ತೇವೆ, ಇಲ್ಲಕ್ಕೆ ನಾವು ಮಾಡೋದಿಲ್ಲ ಅಂತ ನಿಂತ್ಬಿಟ್ಟಾರ್ರಿ. ಈಗ ಅವ್ರು ನೋಡೋಣ ಇವ್ರು ನೋಡೋಣ ಇಷ್ಟ ಒಂದರಿ. ಎಲ್ಲರಿಗ ಅದನ್ನ ಹಾಕೊಂತ 3 ದಿನ ಆತ್ರಿ ನಾವು ಇಲ್ಲಿ ಕುಂತು ಸರ್, ಬೀದಿ ಕುಂತು. ಈಗ ಅವರಪ್ಪ ಅವ್ರ ಆದಷ್ಟು ಕುಂದಿಸ್ಕೊಟ್ಟಾರೆ. 3 ದಿನ ಆತ್ರಿ ನಾವು ಕುಂತು. ಏನಾದ್ರೂ ಉಸಾಬರಿ ತೋರಿಸ್ವಲ್ರಿ ನಾವು. ಇದ್ರಂತ ನಾವು ಎಷ್ಟು ಕಾಯಿನ್ರಿ ಸರ. ಹೀಗಾಗಿ ಮಕ್ಳು ತಲೆ ಕೆಟ್ಟು ತಿರ್ಗಾಕತ್ತೇವೆ, ಅದನ್ನ ನೋಡ್ಕೊಂತ ನಾವು ಸಂಕಟ ಪಡ್ಕೊಂತ ನಾವು ಇಲ್ಲಿ ಕುಂತೇವ್ರಿ. ಅದನ್ನ ನೋಡಿ ವಿಚಾರ ಮಾಡ್ಕಸ್ ನೀವು ಇದನ್ನ ಕಣಕಾರ ತಗೋರಿ. ನಾವು ಯಾವಾಗಲಾಗಿದ್ದಾರೆ ಹ್ಞೂ. ನನ್ನ ಹೆಸರು ರತ್ನವ್ರಿ, ನರ್ಗುಂತಾರ್ರಿ.
ಇವ್ರಿಗೆ ಯಾಕೆ ಏನು ಅರ್ಥ ಆಗ್ತಾ ಇಲ್ಲ ಅನ್ನೋದು ನಮಗೆ ಒಂದೇ ಪ್ರಶ್ನೆ. ನಮ್ಮ ಇಲ್ಲಿ ಬಂದು ಮಾತಾಡ್ತೀವಿ ಅಂತೇಳಿ 3 ದಿನ ನಾವು ಕಾಯ್ತಾ ಕೂತಿದ್ರು ಅವ್ರು ಹೇಳ್ತಾ ಇರೋದು ಒಂದೇ, ಸುಮ್ ಕೂತ್ಕೊಳ್ರಮ್ಮ, ಏನ್ ಮಾಡ್ಕೊಂಡಿದ್ದೀರಾ, ಈಗ ಏನ್ ಮಾಡ್ತೀರಾ ಮಾಡಿ ಅಂತಾರೆ. ನಾವ್ ಏನ್ ಮಾಡ್ಬೋದು ಇವರಿಗೆ ಅಂತೇಳಿ ಅವ್ರು ಬಡತ ಕುಟುಂಬದವ್ರ ಮೇಲೆ, ಬಡ ಜನತೆ ಮೇಲೆ ಅವರು ನಮಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಪ್ರತ್ಯಕ್ಷವಾಗಿ ಸಾಬೀತು ಮಾಡಿ ಹೋಗಿದ್ದಾರೆ ಅವರು. ಹಂಗಾಗಿ ಅವರು ಎಲ್ಲ 1814 ಪೋಸ್ಟ್ಗಳನ್ನ ತಗೊಳ್ಳೋವರೆಗೂ ನಾವು ಇಲ್ಲಿ ಯಾರನ್ನು ಈ ಒಂದು ಹೋರಾಟನ ಮುಂದುವರಿಸ್ತೀವಿ ಅಂತ ಹೇಳ್ತೀನಿ. ಹಾಸನಿಂದ ಬಂದಿದ್ದೀವಿ, ಬಂದು 2 ದಿನ ಆಯಿತು. ಅವ್ರು ಒಂದ್ ಏನ್ ಮಾಡ್ತಾ ಇರೋದು ಅಂದ್ರೆ, ಸಾರ್ವಜನಿಕ ಈಗ ಅಧಿಕಾರ ಪಡೆದಿರೋದು ಏನಕ್ಕೆ ಅವರು ಸಾರ್ವಜನಿಕ ಸೇವೆ ಮಾಡ್ತೀವಿ ಅಂತೇಳಿ, ಇವ್ರು ಅಧಿಕಾರ ಕೊಡಿ, ನನ್ಗೆ ಕೆಲಸ ಕೊಡಿ ಅಂತ ಕೇಳ್ತಾ ಇರೋದು, ಸಾರ್ವಜನಿಕ ಸೇವೆ ಮಾಡ್ತೀವಿ ಅಂತಾನೆ ಹೇಳ್ತಾ ಇರೋದು. ಅದರಿಂದ ದಯವಿಟ್ಟು 1814 ಪೋಸ್ಟ್ಗಳನ್ನ ತುಂಬ್ಕೋಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲೇನು NWKSRTCಯಲ್ಲಿ ಏನು 2814 ಪೋಸ್ಟ್ ತೊಗೋಬೇಕಿತ್ತು ರಾಮಲಿಂಗ ರೆಡ್ಡಿ ಸಾಹೇಬರು ಏನೋ ಆರ್ಥಿಕ ಇಲಾಖೆದಿಂದ ಏನೋ ಕೊರತೆಯಾಗಿ ಏನಪ್ಪ 1000 ಪೋಸ್ಟ್ ಸೀಮಿತ ಮಾಡ್ಕೊಂಡ್ರೆ ಈಗ ಇನ್ನೂ 1814 ಪೋಸ್ಟ್ದವ್ರು ನಾವು ಏನು ಮಾಡ್ಬೇಕು ಸರ್? ನಮಗೆ ಸಿಕ್ಕಾಪಟ್ಟೆ ತೊಂದರೆ ಇದೆ. ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ನಾನು ಒಬ್ಬನೇ. ಈಗ ಅಲ್ಲಿ ಮಕ್ಕಳಿಗೆ ಸಣ್ಣ ಸಣ್ಣ ಮಕ್ಕಳಿಗೆ ಆರಾಮಿಲ್ಲ ಅಂದರೂ ಕೂಡ ನಾವು ಬಿಟ್ಟು ಬಂದೀವಿ. ಆರಾಮಿಲ್ಲ ಕೂಡ ಅಂದರೂ ಬಿಟ್ಟು ಬಂದೀವಿ. ಇಲ್ಲಿ ಬಂದು 4 ದಿವಸ ಐತಿ ನಾನು ಬಂದು, ಒಂದೇ ಜೋಡ ಡ್ರೆಸ್ ನಾನು ಇವು ಒಂದೇ ಜೋಡ ರಾತ್ರಿ ಒಗೆದು ಹಾಕಿವಿ, ಮತ್ತೆ ಇಸ್ತ್ರಿ ಮಾಡ್ಕೊಂಡಿವಿ. ಬೇರೆ ಒಬ್ರ ಬಲ್ಲಿ ಹೋಗಿ ನೌಕರಿ ತೊಗೊನೇಬೇಕು, ಏನೇ ಮಾಡಿ ನೌಕರಿ ತೊಗೋಬೇಕಿಲ್ಲ ಅಂದ್ರೆ ನಾವು ವಿಷಯ ಕುಡ್ಲಕ್ಕೆ ರೆಡಿ ಇದ್ದೀವಿ. ವಿಷಯ 100% ವಿಷಯ ಕುಡಿತೀವಿ. ಇಲ್ಲೇ ಹುಬ್ಳಿ ಬಸ್ ಸ್ಟ್ಯಾಂಡ್ ಹತ್ರನೇ ನಾವು ಜೀವ ಹೋದ್ರು ನಾವೇನು ಇದು ಬೆದರಿಕೆ ಇಲ್ಲ ನಮ್ಗೆ.
ಹೆಚ್ಚು ಕಡಿಮೆ 2000 ಪೋಸ್ಟುಗಳನ್ನು ತುಂಬಿಕೊಳ್ತೇನೆ ಅಂತೇಳಿ ಎಲ್ಲ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟವರು ರಾಮಲಿಂಗಾರೆಡ್ಡಿ ಅವರು, ನಾನಲ್ಲ. ಒಬ್ಬ ಪ್ರಭಾವಿ ಸಚಿವನಾಗಿ ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ, ಸಾರಿಗೆ ಸಚಿವನಾಗಿ ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ಎಚ್ಚರಿಕೆಯಿಂದ ಸ್ಟೇಟ್ಮೆಂಟ್ ಕೊಡಬೇಕಾಗಿತ್ತು. ಅವಾಗ 2000 ಅಂದರೆ ಈಗ 1000 ಅಂತೀರ. ಸದನದೊಳಗೆ ಮಹೇಶ್ ಟೆಂಗಿನಕಾಯಿ ಪ್ರಶ್ನೆ ಕೇಳಿದಾಗ ಏನು ಹೇಳಿದರು? ಸಾರಿಗೆ ಸಚಿವರು ಏನು ಹೇಳಿದರು? ಮಿಸ್ಟರ್ ಮಹೇಶ್, 2000 ಅಲ್ಲ, ಇನ್ನೂ 1000 ಹೆಚ್ಚಿಗೆ ತುಂಬಿಕೊಳ್ತೀನಿ ಅಂತ ಹೇಳಿದರು. ಕೇವಲ ಉತ್ತರ ಕರ್ನಾಟಕದ ವಿಷಯ ಬಂದಾಗ ರಾಮಲಿಂಗಾರೆಡ್ಡಿ ಅವರು ರಾಜಕೀಯವನ್ನು ಬೆರೆಸುವಂಥ ಕೆಲಸವನ್ನು ಮಾಡ್ತಾರೆ. NEKRTC, BMTC ಯಾಕೆ ಎಲ್ಲ ಹುದ್ದೆಗಳನ್ನು ತುಂಬಿಕೊಂಡ್ರಿ? ಅದಕ್ಕೆ ನಾವು ಒತ್ತಾಯ ಏನು ಮಾಡ್ತಾ ಇದ್ದೇವೆ, ರಾಮಲಿಂಗಾರೆಡ್ಡಿ ಅವರಿಗೆ ಇನ್ನೂ ಕಾಲು ಮಿಂಚಿಲ್ಲ. ಅಕ್ಟೋಬರ್ 10ನೇ ತಾರೀಕಿನಿಂದ ಹಣಕಾಸು ಇಲಾಖೆ ಅನುಮೋದನೆಗಾಗಿ ಫೈಲ್ ಅಲ್ಲೇ ಇದೆ. ಹಣಕಾಸು ಇಲಾಖೆ ಒಪ್ಪಿಗೆಯನ್ನು ಕೊಟ್ಟಿಲ್ಲ. ನೀವು CM ಅವ್ರನ್ನ ಭೇಟಿಯಾಗಿ ಕನ್ವಿನ್ಸ್ ಆಗುವವರಿಗೆ ಫೈಲ್ ಮೂವ್ ಆಗಲ್ಲ. ಜುಲೈ 18ನೇ ತಾರೀಕಿಗೆ ಏನು ಮಾತಾಡಿದಿರಿ? ಅದನ್ನೇ ನೀವು 2019ಕ್ಕೆ 2018 ಪೋಸ್ಟ್ಗಳನ್ನು ಕಾಲ್ಫಾರ್ಮ್ ಮಾಡಿದರು. ಇದುವರೆಗೂ ಕೂಡ 6 ವರ್ಷಗಳಿಂದ ಬಕಪಕ್ಷಿಗಳಂತೆ ಇವರೆಲ್ಲರೂ ಕಾಯ್ತಾ ಇದ್ದಾರೆ. ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಮುಂದಿರುತ್ತೆ. 1000 ಹುದ್ದೆಗಳನ್ನು ಕೊಟ್ಟರು ಕೂಡ ನಾವು ಹೋರಾಟಕ್ಕೆ ಬಗ್ಗಲ್ಲ. 1814 ನೇಮಕಾತಿಯ ಆದೇಶ ನಮಗೆ ಸಿಗುವವರೆಗೆ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಸುಭಾಷ್ ಸಿಂಗ್ ಜಮಾದಾರ್.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ನದಾಫ್, VarthaBharati, ಹುಬ್ಬಳ್ಳಿ.